ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ sunithapavan. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ ಸಂಚಿಕೆನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಯೂಟ್ಯೂಬಲ್ಲಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಫೇಸ್ಬುಕ್ಕಲ್ಲಿ ನೋಡೋರು ಅಷ್ಟೇ, ವಿಡಿಯೋ ಇಷ್ಟ ಆದರೆ ಒಂದು ನನ್ನ ಫೇಸ್ನ ಫಾಲೋ ಮಾಡಿಕೊಂಡು ಲೈಕ್ ಮಾಡಿ. ಇನ್ನು ಶುರುವಿನಲ್ಲೇ ಇಲ್ಲಿ ಅಂಜು ಶೂಟ್ ಮಾಡ್ತಾಳೆ ಅಜ್ಜಿನ. ಶೂಟ್ ಮಾಡಿದ ತಕ್ಷಣ ಭೂಮಿ ಇದ್ಕೊಂಡು ಅಯ್ಯೋ ಅಂತ ಕಿರ್ಚ್ಬಿಡ್ತಾಳೆ. ಅದು ಬಂದ್ಬಿಟ್ಟು ಅಂಜು ಕನಸು ಕಾಣ್ತಿರೋದಾಗಿರುತ್ತೆ. ಆವಾಗ ಅಮ್ಮ ನಾನು ಅಜ್ಜಿನ ಶೂಟ್ ಮಾಡಾಕ್ತೆ, ಅಮ್ಮ ಅಜ್ಜಿನ ನಾನು ಶೂಟ್ ಮಾಡಾಕ್ತೆ, ಆ ಮುದುಕಿ ಇದ್ರೆ ತಾನೇ ನನ್ನ ಮದುವೆನ ತಡಿಯೋಕ್ಕಾಗೋದು ಅಂತ ಹೇಳ್ಬಿಟ್ಟು ಕಿರ್ಚಾಡ್ತಾ ಇರ್ತಾಳೆ. ಏ ಅಂಜು, ನೀನು ಏನು ಮಾಡ್ತಿದ್ಯಾ, ನೀನು ಏನಕ್ಕೆ ಹಿಂಗೆ ಆಡ್ತಾ ಇದೀಯಾ, ಅಜ್ಜಿನೇ ಯಾಕೆ ಶೂಟ್ ಮಾಡಿದೆ ನೀನು ಅಂದಾಗ, ಅಮ್ಮ ಶೂಟ್ ಮಾಡಾಕ್ತೆ ಅಮ್ಮ, ಶೂಟ್ ಮಾಡಾಕ್ತೆ ಅಮ್ಮ ಅಂತೇಳಿ ಕನಸು ಕಾಣ್ತಾ ಇರ್ತಾಳೆ. ನನ್ನ ಜೀವನ ಪೂರ್ತಿ ಬರೀ ಕನಸು ಕಾಣೋದೇ ಆಯಿತು, ಯಾವುದು ರಿಯಲಾಗಿ ಮಾಡೋಕ್ಕೆ ಆಗ್ತಿಲ್ಲ ನನ್ನ ಕೈಲಿ. ಅಮ್ಮ ತುಂಬ ಇರಿಟೇಷನ್ಸ್ ಆಗ್ತಿದೆ ಅಮ್ಮ, ಫಸ್ಟ್ ಆ ಅಜ್ಜಿನ ಶೂಟ್ ಮಾಡಬೇಕು ನಾನು ಅಂತೇಳಿ ತಗೊಂಡು ಹೋಗ್ತಾ ಇರಬೇಕಾದಾಗ ಅವ್ರ ಅಮ್ಮ ಹಿಡ್ಕೊಂಡು ಹೊಡೆದ್ಬಿಡ್ತಾಳೆ ಒಂದೇಟು. ಸಾರಿ ಬೇಬಿ, ಸಾರಿ ಬೇಬಿ ಅಂತೇಳಿ ಹಗ್ ಮಾಡಿ, ಬೇಬಿ ನನಗೆ ಒಂದು ವಿಷಯ ಗೊತ್ತಾ, ನಿನ್ನ ನಾನು ಬಂಗಾರದ ತೊಟ್ಲಲ್ಲಿ ತೂಗಿಸ್ಬೇಕಂತ ಅಂದ್ಕೊಂಡಿದ್ದೀನಿ, ಅದೆಲ್ಲ ಆಗಬೇಕು ಅಂತಂದರೆ ನೀನು ಸ್ವಲ್ಪ ಕಾಯಬೇಕು ಬೇಬಿ. ಈ ರೀತಿಯೆಲ್ಲ ನೀನು ಆತರ ಪಟ್ಕೊಂಡು ಅಜ್ಜಿನ ಸಾಯಿಸಿದರೆ ಈ ಮನೇಲಿ ನಮ್ಮಿಬ್ಬರನ್ನ ಇಟ್ಕೊಳ್ಳೋದು ಯಾರು ಬೇಬಿ? ಇಷ್ಟಕ್ಕೂ ಅಜ್ಜಿ ಇರಬೇಕು, ಅಜ್ಜಿ ಇಲ್ಲ ಅಂತಂದರೆ ನಮ್ಮಿಬ್ಬರನ್ನ ಯಾರು ಇಟ್ಕೋತಾರೆ? ಅದನ್ನೆಲ್ಲ ನೆನಪು ಮಾಡ್ಕೊಂಡ್ರೆ ಭಯ ಆಗುತ್ತೆ. ಏನಾದರೂ ನಮ್ಮಿಬ್ಬರನ್ನ ಹೊರ್ಗಡೆ ಹಾಕಿರಂದರೆ ಅದನ್ನೆಲ್ಲ ಯೋಚನೆ ಮಾಡೋಷ್ಟು ಭಯ ಆಗೋ ಥರ ಆಗ್ತಾಯಿದೆ ನನಗೆ. ಯಾವುದೇ ಕಾರಣಕ್ಕೂ ಅಜ್ಜಿನ ಯಾವುದೇ ಕಾರಣಕ್ಕೂ ಏನು ಮಾಡಬಾರ್ದು ಬೇಬಿ. ಯಾಕೆ ಇಷ್ಟೊಂದೆಲ್ಲ ಹಠ ಮಾಡ್ತೀಯ ನೀನು? ಅಜ್ಜಿನ ಶೂಟ್ ಮಾಡಿ ಜೈಲ್ಗೆ ಹೋದರೆ ನಾನು ಏನು ಮಾಡಲಿ ಬೇಬಿ? ಅದ್ರಾಗ ಈ ಮನೇಲಿ ಇಬ್ಬರು ಪೊಲೀಸ್ನವರಿದ್ದಾರೆ, ಅದನ್ನೆಲ್ಲ ನಾವು ಯೋಚನೆ ಮಾಡಬೇಕಲ್ವ ಬೇಬಿ ಅಂದಾಗ, ಮಾಮ್ ನನಗೆ ತುಂಬ ಬೇಜಾರಾಗ್ತಿದೆ ಮಾಮ್, ನನ್ನ ಎದುರಿಗೇನೆ ಆ ಭೂಮಿ ಅಜಿತು ಅಷ್ಟೊಂದೆಲ್ಲ ಮುದ್ದಾಡಿ ಪ್ರೀತಿ ಮಾಡಬೇಕಾದಾಗ ನನಗೆ ಎಷ್ಟೊಂದು ಬೇಜಾರಾಗ್ತಿದೆ ಮಾಮ್, ನನ್ನ ಕೈಲಿ ಆಗ್ತಿಲ್ಲ ಮಾಮ್ ಇದೆಲ್ಲ ನೋಡೋಕ್ಕೆ. ನನ್ನವನು ಮಾಮ್ ಅಜಿತು, ನಾನು ಪ್ರೀತಿ ಮಾಡಬೇಕು, ನನ್ನೇ ಸಿಗೋ ಪ್ರೀತಿಯಲ್ಲ, ಅವಳಿಗೆ ಸಿಕ್ಕಿರೋ ನಾನು ಏನು ಮಾಮ್ ಮಾಡೋದು ಅಂತ ಹೇಳಿದ ತಕ್ಷಣವೇ ಇಲ್ಲಿ ದೇವಿಯ ನಿಂತ್ಕೊಂಡು ಯೋಚನೆ ಮಾಡಬೇಡ ಮಗಳೇ, ಏನಾದರೂ ಒಂದು ಡಿಶನ್ನು ತೊಗೊಂಡೇ ತೊಗೊಳ್ತೀನಿ, ನೀನ್ಯಾಕೆ ಬೇರೆಯನ್ನ ಶೂಟ್ ಮಾಡಿಬಿಟ್ಟು ಜೈಲಿಗೆ ಹೋಗಬೇಕು, ಅವಳಿಗೆ ಒಂದು ಗತಿ ಕಾಣಿಸೋಣ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಏನು ಹೇಳ್ತಿದ್ಯೋ ಮಾಮ್ ಅಂದಾಗ, ಹೌದು ಸ್ವಲ್ಪ ವೆಯ್ಟ್ ಮಾಡು, ಏಕೆ ಅಂತಂದರೆ ನಿನ್ನ ನಾನು ತುಂಬ ಚೆನ್ನಾಗೇ ಸಾಕಿದ್ದೀನಿ, ನೀನೇ ಬೇಕಾಗಿರೋದನ್ನ ಕೊಡ್ಸೋಕ್ಕೋಸ್ಕರ ಇಷ್ಟೊಂದೆಲ್ಲ ನಾನು ಕಷ್ಟಪಡ್ತಿರೋದು ಅಂತ ಹೇಳ್ಬಿಟ್ಟು ಹೇಳಿದಾಗ ಅಂಜು ಇದ್ಕೊಂಡು ತುಂಬಾ ಕೋಪ ಮಾಡಿಕೊಂಡು ಮತ್ತು ಇರಿಟೇಷನ್ಸ್ ಮಾಡಿಕೊಂಡು ಅಳ್ತಲೇ ಇರ್ತಾಳೆ. ಬೇಬಿ ಅಳ್ಬೇಡ, ಸಮಾಧಾನ ಮಾಡ್ಕೊ, ನೀನೇ ನಾನು ಬೇಕಾಗಿದ್ದು ಖಂಡಿತ ಕೊಡಿಸ್ತೀನಿ, ನಿನ್ನ ತುಂಬ ಚೆನ್ನಾಗೇ ನೋಡ್ಕೊಳ್ಳೋ ಥರ ನಾನು ಮಾಡ್ತೀನಿ, ನೀನು ಯಾವುದೇ ಕಾರಣಕ್ಕೂ ಅಜಿತ್ನ ಬಿಟ್ಬಿಟ್ಟು ಬೇರೆಯವ್ರನ್ನ ಮದುವೆ ಮಾಡಿಕೊಡೋದಿಲ್ಲ ನಾನು, ನಿನ್ಗೆ ಅಜಿತನೇ ಗಂಡ ಅಂತ ಯಾವತ್ತೂ ನಾನು ಫಿಕ್ಸ್ ಆಗಿದ್ದೀನಿ, ಅಂಥದ್ರಲ್ಲಿ ನೀನು ಯಾಕೆ ಬೇಬಿ ಇಷ್ಟೊಂದೆಲ್ಲ ಟೆನ್ಷನ್ ಮಾಡ್ಕೋತೀಯಾ ಅಂತ ಹೇಳ್ಬಿಟ್ಟು ದೇವಿಯಾನಿ ಸಮಾಧಾನ ಮಾಡ್ತಾ ಇರ್ತಾಳೆ. ತಿರ್ಗಾ ಹಂಗೆ ಸಮಾಧಾನ ಮಾಡಿದ ತಕ್ಷಣವೇ ಇನ್ನೊಂದು ಮಾತು ಹೇಳ್ತಾರೆ, ಇವತ್ತು ನಾಳೆ ಹೆಂಗಿದ್ರು ನಮ್ಮ ಮನೇಲಿ ಇದು ರಾವಣ ದಹನ ಆಗ್ತಾ ಇದೆಯಲ್ಲ, ಆ ರಾವಣ ದಹನದಲ್ಲಿ ಒಂದು ಕೆಲಸ ಮಾಡಬೇಕು ನಾವು, ನೀನು ಹೋಗಿ ಶೂಟ್ ಮಾಡೋದಲ್ಲ, ಅವಳನ್ನೇ ಮುಗಿಸ್ಬಿಡೋಣ. ಏಕೆ ಅಂತಂದರೆ ನಾವು ತುಂಬ ಟ್ರೈ ಮಾಡಿದ್ವಿ ಈ ಮನೆಯಿಂದ ಹೊರಗಡೆ ಹಾಕಬೇಕು ಅಂತ, ನಮ್ಮಿಂದ ಅದಾಗಲಿಲ್ಲ ಅಂತಂದಮೇಲೆ ಅವಳನ್ನೇ ಎತ್ಬಿಡೋಣ, ಸುಮ್ಮನೆ ವೆಯ್ಟ್ ಮಾಡು ಸ್ವಲ್ಪ, ಏನೆಲ್ಲ ಮಾಡಬೇಕು ಅಂತ ಹೇಳಿಬಿಟ್ಟು ಇಲ್ಲಿ ಮಾನಸ್ವಿನಿಗೆ ಪ್ಲಾನ್ನ ಎಕ್ಸಿಕ್ಯೂಟ್ ಮಾಡ್ತಾ ಇರ್ತಾಳೆ. ಇನ್ನು ಇಲ್ಲಿ ಒಂದು ಕಡೆ ತುಂಬ ಖುಷಿಯಿಂದ ಎಲ್ಲರೂ ಕೂಡ ಪೂಜೆಗೆ ಅಂತ ಬಂದಿರ್ತಾರೆ. ಪೂಜೆಗೆ ಬರಬೇಕಾದಾಗ ನಾಳೆ ರಾವಣ ದಹನ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಅಜಿತ್ ಫೋನಲ್ಲಿ ಮಾತಾಡ್ತಾ ಇರ್ತಾನೆ. ಫೋನಲ್ಲಿ ಮಾತಾಡಬೇಕಾದಾಗ ಒಬ್ರಿಗೆ ಹೇಳ್ತಾ ಇರ್ತಾನೆ, ಎಲ್ಲ ರೆಡಿ ಮಾಡಿ ನಾಳೆ 5 ಗಂಟೆಗೆಲ್ಲ ಅಂತ ಹೇಳ್ಬಿಟ್ಟು. ಆಗ ಭೂಮಿ ಇದ್ಕೊಂಡು, ಅಯ್ಯೋ ಇದಕ್ಕೆಲ್ಲ ನೀವು ದುಡ್ಡು ಕೊಟ್ಬಿಟ್ಟು ಮಾಡಿಸ್ತೀರಾ, ನಮ್ಮದ್ರಲ್ಲಿ ಆ ಥರ ಎಲ್ಲ ಇರಲಿಲ್ಲ, ನಾವು ಚಿಕ್ಕೋರಿದ್ದಾಗ ನಾವೇ ಎಲ್ಲ ಕಟ್ಟಿಗೆಗಳೆಲ್ಲ ಕಟ್ಬಿಟ್ಟು ನಾವೇ ರಾವಣನ ರೆಡಿ ಮಾಡಿಬಿಟ್ಟು ನಾವೆಲ್ಲರೂ ಕೂಡ ಬೇರೆ ಬೇರೆ ಕಡೆಯಿಂದ ಕಟ್ಟಿಗೆನೆಲ್ಲ ಹೊತ್ಕೊಂಡು ಬಂದು ನಾವೇ ಸ್ವಂತ ಮಾಡ್ತಾಯಿದ್ವಿ, ನೀವೇನು ದುಡ್ಡು ಕೊಟ್ಟು ಮಾಡ್ತಾಯಿದ್ದೀರಲ್ಲ ಅಂದಾಗ ಇಲ್ಲಿ ಅಂಜಿ ಇದ್ಕೊಂಡು, ಹಾಗಾದರೆ ನಿಮ್ಮಮ್ಮ ಕೊಲೆ ಮಾಡಿಬಿಟ್ಟು ಜೈಲಿಗೆ ಹೋಗಿದ್ದಾಳೆ, ನೀನು ಕಳ್ತನ ಮಾಡ್ಕೊಬಂದು ಕಟ್ಟಿಗೆನ ಕಟ್ಬಿಟ್ಟು ಅವ್ರ ಜೊತೆಗೆಲ್ಲ ಓಡಿಸ್ಕೊಂಡು ಈ ರೀತಿ ದವನನ ಅರಣೆ ಮಾಡ್ತಿದ್ದ ನೀನು ಅಂತ ಹೇಳ್ಬಿಟ್ಟು ಅಂಜು ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣನೇ ಇಲ್ಲಿ ಸಂಗೀತ ಅವ್ರು ಇದ್ಕೊಂಡು, ಏನಮ್ಮ ನೀನು ಯಾವಾಗಲೂ ಮಾತೆತ್ತಿದ್ರೆ ಸಾಕು, ಏನಾದರೂ ಒಂದು ಮಾತಾಡೋದೇ ನಾನು ನಿನ್ನ ಅಭ್ಯಾಸ, ಸುಮ್ಮನೆ ಇರೋಕ್ಕಾಗೋದೇ ಇಲ್ವಾ ನಿನಗೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಇನ್ನು ಇವನು ಅಜಿತ್ ಇದ್ಕೊಂಡು, ನೋಡು ನನ್ನ ಹೆಂಡ್ತಿ ಬಗ್ಗೆ ಈ ರೀತಿ ಎಲ್ಲ ಕೆಟ್ಟದ ನನ್ನ ಎದುರಿಗೆ ಮಾತಾಡಿದಿ ಅಂದರೆ ನಾನು ಸುಮ್ಮನೆ ಇರೋದಿಲ್ಲ, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ನನ್ನ ಹೆಂಡ್ತಿ ಸುದ್ದಿಗೆ ನನ್ನ ಸುದ್ದಿಗೆ ನೀನು ದಯವಿಟ್ಟು ಬರಬೇಡ ಅಂತ ಹೇಳ್ಬಿಟ್ಟು ಇಲ್ಲಿ ಅಜಿತು ಬಾಯಿಗೆ ಬಂದಂಗೆ ಬೈತಾ ಇರ್ತಾನೆ. ಫಸ್ಟು ಇವಳು ಇದ್ಕೊಂಡು, ದೇವ್ಯಾನಿ ಬೇಬಿ ಈ ರೀತಿಯೆಲ್ಲ ಮಾತಾಡಬಾರ್ದು, ನೀನು ಫಸ್ಟು ಸಾರಿ ಕೇಳು ಅಂತ ಹೇಳ್ಬಿಟ್ಟು ದೇವ್ಯಾನಿನೇ ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ಇಲ್ಲಿ ನಚಿಕೇತ್ ಇದ್ಕೊಂಡು, ನಮ್ಮ ಅತ್ತಿಗೆ ದೇವ್ರಂತರು, ಯಾವುದೇ ಕಾರಣಕ್ಕೂ ಈ ಥರ ಕೆಲಸ ಎಲ್ಲ ಮಾಡೋದಿಲ್ಲ, ಅವರು ಯಾವತ್ತಿದ್ರೂ ದೇವತೆನೇ ಅಂತ ಹೇಳ್ಬಿಟ್ಟು ನಚಿಕೇತು ಭೂಮಿಗೆ ಹೋಗಿ ಸಮಾಧಾನ ಮಾಡ್ತಾನೆ. ಇನ್ನು ಫಸ್ಟು ಸಾರಿ ಕೇಳು ಅಂತ ಹೇಳ್ಬಿಟ್ಟು ಹೇಳಿದ ತಕ್ಷಣ ಏನೇ ಇನ್ನು ಅಂಜು ಇದ್ಕೊಂಡು ಮಾತಾಡೋದು ಅವಳೆ, ಸಾರಿ ಕೇಳೋದು ಅವಳೇನೆ, ಸಾರಿ ಭೂಮಿ ಅಂತ ಹೇಳ್ಬಿಟ್ಟು ಸಾರಿನ ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ ಸಂಗೀತ ಅವ್ರು ಇದ್ಕೊಂಡು, ನೋಡಮ್ಮ ಇಲ್ಲಿ ಇವನು ಕೇಳ್ತಾನೆ ನಚಿಕೇತಮ್ಮ, ರವಣನ ಯಾಕೆ ದಹನ ಮಾಡೋದು ಅಂತ ಹೇಳಿಬಿಟ್ಟು. ಹಾಗೆ ಹೇಳಿದ ತಕ್ಷಣ ಪುರಾಣನೆಲ್ಲ ಹೇಳ್ತಾರೆ. ಅಂದರೆ ಯಾರು ಮನುಷ್ಯಲ್ಲಿ ಕೆಟ್ಟದೊಂದು ಕ್ರೂರತ್ವ ಇರುತ್ತೋ, ಅಂದರೆ ಬೇರೆಯವ್ರನ್ನ ಇಷ್ಟಪಡೋದಾಗಿರ್ಬೋದು, ನಮಗೆ ದಕ್ಕಬೇಕಂತ ಅಂದ್ಕೊಂಡಿರೋದಾಗಿರ್ಬೋದು, ಬೇರೆಯವ್ರಿಗೆ ಕೆಟ್ಟದ್ದು ಮಾಡೋದಾಗಿರ್ಬೋದು, ಆ ಕೆಟ್ಟ ಗುಣಗಳೆಲ್ಲ ಎಲ್ಲ ಇರುತ್ತಲ್ವ, ಅದನ್ನು ರಾವಣನ ಸುಟ್ಬಿಟ್ಟು ಅದೆಲ್ಲ ಕಳೀಲಿ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡ್ತಾ ಇರೋದು. ಅದಕ್ಕೋಸ್ಕರನೇ ಕೆಟ್ಟ ಗುಣ ಸುಡೋಕ್ಕೋಸ್ಕರ ಈ ರಾವಣ ದಹನ ಅಂತ ಹೇಳಿ ಮಾಡೋದು ಅಂತ ಹೇಳ್ಬಿಟ್ಟು ಸಂಗೀತವರು ಅರ್ಥ ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ ಇಲ್ಲಿ ರೂಮಲ್ಲೆಲ್ಲ ಒಂದು ಗ್ಯಾಂಗು ರೆಡಿ ಆಗ್ತಾ ಒಂದು ಹ್ಯಾಂಡ್ಲನ್ನು ತಗೊಂಡ್ಬಿಟ್ಟು ಹೂವನ್ನ ಸುಡ್ತಾ ಇರ್ತಾಳೆ ದೇವಯಾನಿ. ಮಾಮ್ ಏನು ಮಾಡ್ತಿದ್ದೀರ ಮಾಮ್ ನೀವು ಅಂದಾಗ, ನೋಡು ಹೂವನ್ನ ಚಿವುಟಾಕೋದು ಅಂದರೆ ಇದೇನೆ, ಏನು ಗೊತ್ತಾ, ಈ ಹೂವು ಹೇಗೆ ಸುಡುತ್ತೆ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀನಿ ನಾನು. ಈ ಹೂವು ಸುಟ್ಟರೆ ಮತ್ತೆ ಚಿಗುರುತ್ತೆ ಅನ್ನೋದು ಗ್ಯಾರಂಟಿ ಇಲ್ಲ. ಹಾಗಾಗಿ ನಾವು ಹೂವನ್ನೇ ಚಿವುಟಾಕ್ಬಿಟ್ರೆ ಮತ್ತೆ ಚಿಗುರದೇ ಇಲ್ವಲ್ಲ, ಹಂಗಾಗಿ ಭೂಮಿನೇ ಚಿವುಟಾಕಬೇಕು ನಾವು ಫಸ್ಟು. ಭೂಮಿನ ಈ ಭೂಮಿ ಮೇಲೆ ಇಡೋದೇ ಬೇಡ, ಯಾಕೆ ಅಂತಂದರೆ ಈ ಭೂಮಿ ಇರೋವರೆಗೇ ನಮಗೆ ಇಷ್ಟೊಂದೆಲ್ಲ ಟೆನ್ಷನ್ನು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇಲ್ಲಿ ಮಾನಸ್ವಿನಿ ಇದ್ಕೊಂಡು, ಮೇಡಮ್ ನಾವೆಲ್ಲರೂ ಸೇರಿಕೊಂಡು ಅವಳನ್ನ ಹೊರ್ಗಡೆ ಹಾಕ್ಬೇಕಂತ ತಾನೇ ಪ್ಲ್ಯಾನ್ ಮಾಡಿದ್ದು, ಈಗೇನು ಮುಗಿಸ್ಬೇಕಂತ ಅಂದ್ಕೊಂಡಿದ್ದೀರಾ ಅಂದಾಗ, ಇಲ್ಲ ಇಲ್ಲ ಹೊರ್ಗಡೆ ಹಾಕೋಕ್ಕೆ ಪ್ಲ್ಯಾನ್ ಮಾಡಿದ್ದೇನೋ ಸತ್ಯ, ಆದರೆ ಇನ್ನು ನಮಗೆ ಎಷ್ಟೇ ಟ್ರೈ ಮಾಡಿದರೂ ಕೂಡ ನಾವೇನೇ ಮಾಡಿದರೂ ಕೂಡ ಪ್ಲಾನ್ನ ನಮಗೆ ಹೊರ್ಗಡೆ ಹಾಕೋಕ್ಕೆ ಆಗಲೇ ಇಲ್ಲ. ಈ ಸರಿ ಫೈನಲ್ ಪ್ಲಾನ್ ಅಂತಲೇ ಹೇಳ್ಬೋದು. ಈ ಫೈನಲ್ ಪ್ಲಾನಲ್ಲಿ ಅವಳನ್ನ ನಾವು ಬೂದಿ ಮಾಡಾಕಬೇಕು, ಫಸ್ಟು ರವಣನ ಸುಟ್ಟಂಗೆ ಅವಳು ಕೂಡ ಸುಟ್ಟಾಕಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಇನ್ನು ಇವಳು ಅಂಜು ಅಂತೂ ಎಷ್ಟು ಖುಷಿ ಪಡ್ತಾಳಂದರೆ, ಮಾಮ್ ಏನು ಹೇಳ್ತಿದ್ಯಾ ಮಾಮ್, ಹಾಗಾದರೆ ನಾಳೆ ಫೋಟೋದ ಮುಂದೆ ಕೂತ್ಕೊಂಡು ಕಣ್ಣೀರು ಹಾಕ್ಕೊಂಡು ಅಳೋದನ್ನೆಲ್ಲ ನೋಡಿ ನನಗಂತೂ ತುಂಬಾ ಖುಷಿಯಾಗುತ್ತೆ. ನಾಳೆಯಿಂದನೇ ಅಜಿತ್ ನನ್ನವನಾಗ್ತಾನೆ ಮಾಮ್, ನಾನು ಮದುವೆ ಆಗ್ತೀನಿ, ನಾನು ಸಂಗಾತಿ ಆಗ್ತೀನಿ, ನಾನು ಅರ್ಧಾಂಗಿ ಆಗ್ತೀನಿ ಅಂತ ತುಂಬಾ ಖುಷಿ ಪಡ್ತಾಳೆ. ಇನ್ನು ದೇವಯಾನಿ ಹೌದು ಈ ಟೆನ್ಷನೆಲ್ಲ ನೆನೆಸ್ಕೊಂಡ್ರೆ ಅವಳ ಕೈಯಲ್ಲಿ ನನ್ನ ನಕ್ಲಿಸಿದೆ, ಆ ನಕ್ಲಿಸ್ ಏನಾದರೂ ಈ ಮನೆಗೆ ತಗೊಂಡೋಗಿ ಅಜಿತ್ನಿಗೆ ತೋರಿಸಿದಾರಂತಂದರೆ ಅದು ನಂದೇ ಅಂತ ಗೊತ್ತಾಗುತ್ತೆ. ಇದೆಲ್ಲ ಪ್ಲಾನ್ ಮಾಡಿರೋದು ನಾನೇ ಅನ್ನೋದು ಕೂಡ ಗೊತ್ತಾಗುತ್ತೆ, ಮತ್ತು ಭೂಮಿನೇ ಈ ಮಗಳು ಅನ್ನೋದು ಕೂಡ ಗೊತ್ತಾಗುತ್ತೆ. ಇದೆಲ್ಲ ಮಾಡಿಸಿರೋದೆಲ್ಲ ನಾನೇ ಅನ್ನೋದೇನಾದ್ರು ಗೊತ್ತಾಯಿತು ಅಂತಂದರೆ ವಾವ್, ನಾವೆಲ್ಲ ಹೊರ್ಗಡೆ ಹೋಗೋದನ್ನ ನೆನೆಸ್ಕೊಂಡ್ರೇನೆ ನಾನು ನನ್ನ ಮಗಳು ತುಂಬಾ ಭಯಂಕರವಾಗಿದೆ. ನೋಡು ಮಾನಸ್ವಿನಿ, ನಿನಗೆ ಒಂದು ಪ್ಲಾನ್ನ ಹೇಳ್ತೀನಿ, ಆ ಪ್ಲಾನ್ ಪ್ರಕಾರ ನೀನು ಮಾಡಬೇಕು ಅಂತ ಒಂದು ಪ್ಲಾನ್ನ ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ಅಂಜು ಇದ್ಕೊಂಡು ಅದು ಏನು ಖುಷಿ ಅಂತಂದರೆ ಅವಳಿಗೆ ಹೇಳೋಕ್ಕೆ ಆಗೋದಿಲ್ಲ. ಒಬ್ಬರನ್ನ ಸಾಯಿಸಿ ಒಬ್ಬರು ಸಂಸಾರನ ಸಾಯಿಸ್ಬಿಟ್ಟು ಅವಳು ಕಟ್ಕೊಳಕ್ಕೆ ಎಷ್ಟೊಂದು ಖುಷಿ ಪಡ್ತಿದ್ದಾಳೆ ಅಂದರೆ ಹೇಳೋಕ್ಕೆ ಆಗೋದಿಲ್ಲ. ಅಲ್ಲಿ ಹೂವು ಇರುತ್ತೆ, ಹೂವನ ಹಿಡ್ಕೊಂಡು ಮಾಮ್ ಈ ಹೂವನ ನಾಳೆ ಫೋಟೋಕ್ಕೆಲ್ಲ ಅಜಿತ್ ಹಾಕಿಬಿಟ್ಟು ಅಳೋದನ್ನ ನೋಡಿ ನಾನು ಅಲ್ಲಿ ಟ್ರೈನಿಂಗ್ ಮಾಡಬೇಕಲ್ಲ ಮಾಮ್, ನಾನು ಅಳ್ಬೇಕಲ್ವಾ, ಆ ರೀತಿ ಅಳ್ತಾ ಇರ್ತೀನಿ ನಾನು ಕೂಡ ಅಂತೇಳಿ ಆ ಹೂವನ್ನೆಲ್ಲ ಪರ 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 ಸಿಟ್ಟಿಂದ ಕಿತ್ತಾಕ್ತಾಳೆ. ಬೇಬಿ ನೀನು ಇಷ್ಟೆಲ್ಲ ಓವರ್ ಆ್ಯಕ್ಟಿಂಗ್ ಮಾಡೋಕ್ಕೆ ಹೋಗ್ಬೇಡ, ಡೌಟ್ ಬರುತ್ತೆ ಅವ್ರಿಗೆ ಅಂತ ದೇವಯಾನಿ ಹೇಳ್ತಾಳೆ. ಇನ್ನು ಇಲ್ಲಿ ಒಂದು ಕಡೆ ಇನ್ನು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಭೂಮಿ ಎಲ್ಲ ರೆಡಿ ಮಾಡ್ಕೋತಾ ಇರಬೇಕಾದಾಗ ಅಜಿತಂದು ಫೋಟೋನ ತಂದ್ಬಿಟ್ಟು ದೇವ್ರ ಪಕ್ಕದಲ್ಲಿ ಇಡ್ತಾಳೆ. ಮನೆಯವರೆಲ್ಲ ನೋಡ್ಬಿಟ್ಟು ತುಂಬಾ ಶಾಕ್ ಆಗ್ತಾರೆ. ಏನಮ್ಮ ಭೂಮಿ, ಯಾಕಮ್ಮ ಅಜಿತನ ಫೋಟೋ ಇಡ್ತಿದ್ದೀಯ ಅಂತಂದರೆ, ಅತ್ತೆ ನನಗೆ ಇವರು ಕೂಡ ನನಗೆ ದೇವರಿದ್ದಾಗೇನೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣನೇ ತುಂಬಾ ಶಾಕ್ ಆಗಿಬಿಡುತ್ತೆ ಅಜಿತನ್ಗೆ. ಏನು ಹೇಳ್ತಿದ್ಯಾ ಭೂಮಿ ಅಂತ ಹೇಳಿದಾಗ, ಹೌದು ಅತ್ತೆ, ನಾನು ಎಂತೆಂಥ ಕಷ್ಟದಲ್ಲಿದ್ದಾಗೆಲ್ಲ ನನ್ನ ಬಿಡಿಸ್ಕೊಂಡು ಬಂದು ಎಷ್ಟು ಕಷ್ಟಪಟ್ಬಿಟ್ಟು ನನ್ನ ಬಗ್ಗೆ ಹೋರಾಡಿ ನನ್ನ ಬಗ್ಗೆ ಬಿಡಿಸ್ಕೊಂಡು ಬಂದು ನನ್ನ ಇವತ್ತು ಮನೇಲಿ ಇಟ್ಕೊಂಡಿದ್ದಾರೆ. ನನಗೆ ಇವರು ದೇವ್ರ ಸಮಾನನೇ, ಯಾವತ್ತಿದ್ರೂ ಇವರು ರಾಮನೇ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಈ ರಾಮನ ಸೀತೆನ ಯಾವತ್ತಾದರೂ ಬಿಟ್ಕೊಡೋದು ಗೊತ್ತಾ ಅತ್ತೆ, ಹಾಗಾಗಿ ನನ್ನ ಗಂಡ ಯಾವತ್ತಿದ್ರೂ ರಾಮನೇ, ಹಾಗಾಗಿ ನಾನು ಕೂಡ ಈ ದೇವ್ರ ಪಕ್ಕದಲ್ಲಿಟ್ಟು ಪೂಜೆನ ಮಾಡ್ತಾ ಇದ್ದೀನಿ ಅಂದಾಗ ಸಂಗೀತ ಅವ್ರು ಇದ್ಕೊಂಡು, ವಾವಮ್ಮ ಎಷ್ಟು ಪ್ರೀತಿ ಇಟ್ಕೊಂಡಿದೆಯಾ ತಾಯಿ ಗಂಡನ ಬಗ್ಗೆ, ನೀನು ನಿನ್ನ ಪ್ರೀತಿನ ನೋಡ್ತಾ ಇದ್ದರೆ ತುಂಬಾ ಖುಷಿ ಆಗುತ್ತೆ ಅಂದಾಗ ನಚಿಕೇತ್ ಇದ್ಕೊಂಡು, ನಮ್ಮ ಅಜ್ಜಿ ಒಂದು ಕತೆ ರೂಪದಲ್ಲಿ ಯಾವಾಗ ಒಂದು ಮಾತು ಹೇಳ್ತಿದ್ರು, ಓದಿನ ಕಾಲದವರೆಲ್ಲ ಅಂದರೆ ಇಲ್ಲ ಅವಾಗಿನ ಕಾಲದವರೆಲ್ಲ ಗಂಡನ ಹೆಂಡ್ತಿ ತುಂಬ ಪ್ರೀತಿ ಮಾಡ್ತಿದ್ಲಂತೆ, ಈಗ ನಾನು ಕಣ್ಮುಂದೆನೇ ಈ ಪ್ರೀತಿನ ನೋಡ್ತಾ ಇದ್ದೀನಿ ಅಂತ ನಚಿಕೇತ್ ಹೇಳ್ತಾ ಇರ್ತಾನೆ. ನಚಿತ್ ಇದ್ಕೊಂಡು, ಹೌದು ಯಾವತ್ತಿದ್ರೂ ಕೂಡ ನಾನು ಸೀತೆನೇ, ನಾನು ರಾಮ ಅಂದಮೇಲೆ ಈ ಸೀತೆನ ಯಾರಾದರೂ ರಾಮ ಬಿಟ್ಕೊಡ್ತಾನ, ಹಾಗೆ ಯಾವತ್ತೂ ಭೂಮಿನ ನಾನು ಬಿಟ್ಕೊಡೋದಿಲ್ಲ ಅಂತೇಳಿ ಆ ಫೋಟೋನ ತಗೊಳ್ತಾನೆ. ಯಾವತ್ತಿದ್ರೂ ದೇವ್ರ ದೇವರೇನೆ, ನಾನು ಒಬ್ಬ ಮನುಷ್ಯ ಅಷ್ಟೇನೆ, ಹಾಗಾಗಿ ಈ ಫೋಟೋನೆಲ್ಲ ಇಟ್ಟು ಪೂಜೆ ಮಾಡೋದು ಸರಿ ಹೋಗಲ್ಲ ಅಂತೇಳಿ ಒಂದು ಫೋಟೋನ ತೊಗೊಂಡು ಬಂದು ನಾನು ಯಾವತ್ತಿದ್ರೂ ರಾಮನೇ ಇವಳು ಸೀತೆನೇ ಅಂತ ಪಕ್ಕದಲ್ಲಿ ಇಟ್ಕೊಂಡು ಎಲ್ಲರಿಗೂ ಕೂಡ ಆ ಫೋಟೋನ ತೋರಿಸ್ತಾನೆ. ಅಂಜು ಅಂತೂ ಉರಿದು ಬೀಳ್ತಾ ಇರ್ತಾಳೆ. ಇನ್ನು ಇವಳು ಕೂಡ ಎಲ್ಲ ಪೂಜೆನ ಮಾಡೋಕ್ಕೆ ಶುರು ಮಾಡ್ಕೊತಾಳೆ. ಇನ್ನು ಪೊಲೀಸ್ ಆಫೀಸ್ಗೆ ಬಂದುಬಿಟ್ಟು ಇವರು ಅಜಿತನು ಸತ್ಯಣ್ಣ ಇಬ್ಬರು ಕೂತ್ಕೊಂಡು ಮಾತಾಡ್ತಾ ಇರಬೇಕಾದಾಗ, ಯಾಕಪ್ಪ ಅಜಿತ ಈ ರೀತಿ ಎಲ್ಲ ತುಂಬ ಯೋಚನೆ ಮಾಡ್ತಿದ್ದೀಯ ನೀನು, ಭೂಮಿನ ಸೀರಿಯಸ್ಸಲ್ಲಿ ಲವ್ ಮಾಡ್ತಿದ್ದೀಯ ಅಂತ ಒಪ್ಕೋ ಅಂತ ಅಂದಾಗ, ಅಣ್ಣ ಅದಲ್ಲ ಅಣ್ಣ, ನನಗೆ ಸಾಹಿತ್ಯ ನೆನಪು ಕನಸಿ ಬಂದುಬಿಟ್ಟಿದ್ಲು ಅಂತ ಹೇಳಿಬಿಟ್ಟು ಹೇಳ್ತಾರೆ. ಏನು ಹೇಳ್ತಿದ್ಯಾ ಅಜಿತ ಅಂದಾಗ, ಹೌದು ಅವಳು ಹೇಗೆ ರೆಡಿಯಾಗಿ ಬರ್ತಾಯಿದ್ಲು ಅದೇ ರೀತಿಯೇ ಆ ಜಾಗಕ್ಕೆ ಭೂಮಿನ ಬರೋ ಥರ ಆಗ್ತಾಯಿತ್ತು ನನಗೆ ಅಂತ ಅಂದಾಗ, ನೋಡು ಅಜಿತ, ನೀನು ಗೊತ್ತಿಲ್ದಲೇ ಭೂಮಿನ ಇಷ್ಟಪಡ್ತಾ ಇದೀಯಾ, ನೀನು ಅದನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ ಅಷ್ಟೇನೆ. ಆ ಸಾಹಿತ್ಯ ಕೂಡ ನಿನ್ನ ಭೂಮಿನ ಒಂದು ಮಾಡ್ಬೇಕನ್ನೋ ಆಸೆ ಇದೆ, ಅದಕ್ಕೆ ಅವಳ ಜಾಗದಲ್ಲಿ ಅವಳನ್ನ ಕರೆಸ್ತಾ ಇರೋದು. ಹಾಗಾಗಿ ನೀನು ಈ ವಾಸ್ತವನ ಒಪ್ಕೊಂಡು ಭೂಮಿನ ಹೆಂಡ್ತಿ ಅಂತ ಸ್ವೀಕರಿಸಿ ಅವಳ ಪ್ರೀತಿ ಮಾಡು ಅಂತ ಹೇಳಿದಾಗ, ಅಣ್ಣ ಸತ್ಯಣ್ಣ ನೀನು ಯಾವುದೇ ಕಾರಣಕ್ಕೂ ಈ ರೀತಿ ಮಾತಾಡೋಕೆ ಹೋಗ್ಬೇಡ, ಸಾಹಿತ್ಯ ಜಾಗದಲ್ಲಿ ಬೇರೆಯವ್ರನ್ನ ಯಾರನ್ನೂ ಕೂಡ ಊಹೆ ಕೂಡ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳಿ ಅಜಿತ್ತು ನಾನು ರೌಂಡ್ಸ್ಗೆ ಹೋಗಿ ಬರ್ತೀನಂತ ಅಲ್ಲಿ ಕೂತ್ಕೊಂಡಂಗೆ ಅವನು ಎದ್ದದೇ ಹೋಗ್ಬಿಡ್ತಾನೆ. ಆದರೆ ಪಕ್ಕ ಇವ್ರಿಗೆ ಸತ್ಯಣ್ಣವ್ರಿಗೆ ಮಾತ್ರ ಪಕ್ಕ ಲವ್ ಮಾಡ್ತಿದ್ದಾನಂತ ಪಕ್ಕ ಗೊತ್ತಾಗುತ್ತೆ. ಇನ್ನು ಹೊರ್ಗಡೆ ಬಂದು ನಿಂತ್ಕೋತಾನೆ ಅಜಿತ್ತು. ಇನ್ನು ಸತ್ಯಣ್ಣ ಕೂಡ ಹಿಂದೆನೇ ಬರಬೇಕು ಅಂತ ಬರ್ತಾ ಇರ್ತಾನೆ. ಇಲ್ಲಿ ಒಂದು ಕಡೆ ಇನ್ನು ಭೂಮಿ ಕಾಮಿಡಿ ಮಾಡ್ತಾ ಇರ್ತಾಳೆ ಟೀ ಅಂಗಡಿ ಹತ್ರ. ಟೀ ಅಂಗಡಿ ಹತ್ರ ಕಾಮಿಡಿ ಮಾಡಬೇಕಾದಾಗ ಅಲ್ಲೊಬ್ರು ಟೀ ಇಸ್ಕೊಂಡು ಕಾಮಿಡಿ ಮಾಡೋಕ್ಕೋಸ್ಕರ ಕಾಮಿಡಿ ಮಾಡ್ತಾ ಇರ್ತಾಳೆ. ಅವ್ರು ನಗೋದೆಲ್ಲ ನೋಡಿಬಿಟ್ಟು ತುಂಬಾ ಖುಷಿಯಾಗ್ಬಿಡುತ್ತೆ ಯಾರಿಗೆ, ಅಜಿತನ್ಗೆ. ಅವಳ ಸ್ಮೈಲು, ಅವಳು ಮಾತಾಡೋದು, ಅವಳು ನಗಾಡೋದು, ಅದನ್ನೆಲ್ಲ ದೂರ ನಿಂತ್ಕೊಂಡು ಸ್ಮೈಲ್ ಮಾಡಿಕೊಂಡು ನಗ್ತಾ ಇರ್ತಾನೆ ಅಜಿತು. ಅದನ್ನು ಹಿಂದೆ ಬಂದ್ಬಿಟ್ಟು ಸತ್ಯಣ್ಣ ನೋಡಿ ಏನಪ್ಪ ಅಂತ ಹೇಳ್ಬಿಟ್ಟು ಕೆಮ್ತಾನೆ. ಕೆಮ್ಮಿದ ತಕ್ಷಣ ಹಿಂದಕ್ಕೆ ನೋಡ್ತಾನೆ. ಏನಪ್ಪ ಪ್ರೀತಿಲೇ ಮುಣ್ಗೋಗಿದೆಯಾ ಅಜಿತ ಅಂತ ಹೇಳ್ಬಿಟ್ಟು ಸತ್ಯಣ್ಣ ಹೇಳಿದಾಗ ಅವಾಗ ಏಯ್ ಏನ್ರಿ ಮಾಡ್ತಾಯಿದ್ದೀರಾ, ಬನ್ನಿರಿ ಅಂತ ಹೇಳ್ಬಿಟ್ಟು ಅಲ್ಲಿ ಇನ್ನೊಬ್ರು ಪೀಸಿನ ಕರೀತಾರೆ. ಕರೆದ ತಕ್ಷಣ ಅಲ್ಲಿ ಇದ್ಕೊಂಡು ಟೀ ಕುಡಿಯೋದು ಪಾಪ ಗ್ಲಾಸ್ನ ಅಲ್ಲಿ ಇಟ್ಬಿಟ್ಟು ಸರಿ ಆಯಿತು ಸರ್, ಬರ್ತೀನಿ ಸರ್ ಅಂತ ಹೇಳ್ಬಿಟ್ಟು ಅವರು ಕೂಡ ಹೋಗ್ತಾರೆ. ಇನ್ನು ಅವನಂತೂ ಪ್ರೀತಿಲಿ ಬಿದ್ದೋಗಿದ್ದಾನೆ. ಆದರೆ ಅವನ ಮನಸ್ಸಿಗೆ ಗೊತ್ತಾಗ್ತಾ ಇಲ್ಲ ನಾನು ಪ್ರೀತಿಗೆ ಬಿದ್ದಿದ್ದೀನೋ ಇಲ್ಲ ಅಂತ. ಇನ್ನು ಭೂಮಿನೂ ಅಷ್ಟೇ, ಅವನ್ನೇ ನೋಡಿಕೊಂಡು ಕಳೆದು ಹೋಗ್ಬಿಟ್ಟಿರ್ತಾಳೆ. ನೋಡ್ತಲೇ ಇರ್ತಾಳೆ ಒಂದೇ ಸಮ ಅಜಿತಂದು ಮುಖನ. ಅದನ್ನೆಲ್ಲ ಸತ್ಯಣ್ಣ ಅಬ್ಸರ್ವ್ ಮಾಡ್ತಾ ಇರ್ತಾನೆ. ಅಬ್ಸರ್ವ್ ಮಾಡಬೇಕಾದಾಗ ಇವರಿಬ್ಬರು ಪ್ರೀತಿಲಿ ಪಕ್ಕ ಮುಣ್ಗೋಗಿದ್ದಾರಂತ ಅವ್ರಿಗೂ ಕೂಡ ಗೊತ್ತಾಗುತ್ತೆ. ಇನ್ನು ಅಜಿತು ಫೀಲ್ಡ್ಗೆ ಹೋಗೋಣ ಅಂತ ಹೊರಟೋಗ್ಬೇಕಾದಾಗ ಇಲ್ಲಿ ಭೂಮಿ ಒಂದೇ ಸಮ ನಿಂತ್ಕೊಂಡು ಅವಳ ಗಂಡನ್ನೇ ನೋಡಿಕೊಂಡು ಕಳೆದು ಹೋಗಿರ್ತಾಳೆ. ಆದರೆ ಇಲ್ಲಿ ಮಾತ್ರ ಸತ್ಯಣ್ಣ ಒಗಟುಗಳನ್ನ ಹೇಳ್ಕೊಂತ, ಓ ಪ್ರೀತಿಲಿ ಬಿದ್ದೋಗ್ಬಿಟ್ಟಿದ್ದಾರೆ ಇಬ್ಬರು ಅಂತ ಏನೋ ಮಾತಾಡ್ಕೊತ ಬರ್ತಾ ಇರ್ತಾನೆ. ಅದನ್ನು ಭೂಮಿ ನೋಡ್ಬಿಟ್ಟು ಸತ್ಯಣ್ಣ ಸತ್ಯಣ್ಣ ಅಂತ ಮಾತಾಡಿಸ್ತಾ ಇರ್ತಾಳೆ. ಆದರೂ ಕೂಡ ಹೊರಟು ಹೋಗ್ತಾರೆ ಸತ್ಯಣ್ಣ. ಇನ್ನು ಇಲ್ಲಿ ತಾಯಿ ಮಗಳಿಬ್ರು ಕೂತಿರ್ತಾರೆ. ಯಾರು ದೇವಯಾನಿ ಅಂಜು ಇಬ್ರು ಕೂತಿರ್ಬೇಕಾದಾಗ, ಮಾಮ್ ಅವರಿಬ್ಬರು ಚೆನ್ನಾಗಿರೋದನ್ನ ನೋಡಿದ್ರೆ ನನ್ನ ಕೈಲಿ ಸಹಿಸ್ಕೊಳಕ್ಕಾಗ್ತಿಲ್ಲ ಮಾಮ್, ಎಷ್ಟೆಲ್ಲ ಮಾಡ್ತಿದ್ದಾರೆ ಮಾಮ್ ಅವರಿಬ್ರು, ಇದನ್ನೆಲ್ಲ ಹೇಗೆ ಮಾಮ್ ನಾನು ತಡ್ಕೊಳ್ಳೋದು ಅನ್ನೋ ಅಷ್ಟರಲ್ಲೇ ಅಂಜು ಚಾಕ್ಲೇಟ್ನ ತಗೊಂಡು ಬರ್ತಾಳೆ. ಅಂಜು ಏನು ಮಾಡಿಬಿಡ್ತಾಳೆ, ನನಗೆ ಈ ಚಾಕ್ಲೇಟ್ ಅಂತ ಕಿತ್ಕೊಂಡು ಸುಲಿಯಕ್ಕೆ ಹೋಗ್ತಾಳೆ. ಅದು ನಿನಗಲ್ಲ ಅಂತ ಹೇಳ್ಬಿಟ್ಟು ದೇವಿಯನ್ನೇ ಕಿತ್ಕೊಂಡು ನೋಡ್ತಾ ಇರ್ತಾಳೆ. ಏನು ಮಾಮ್ ಈ ರೀತಿ ಹೇಳ್ತಾ ಇದೀಯ, ನನಗಲ್ಲ ಅಂದಾಗ, ಇದು ನಚಿಕೇತ್ ತಂದಿರೋ ಚಾಕ್ಲೇಟ್ ಅಲ್ವಾ ಅಂತ ಹೇಳ್ಬಿಟ್ಟು ಅಂಜು ಹೇಳ್ತಾಳೆ. ಹೌದು, ನಚಿಕೇತ್ ತಂದಿರೋ ಚಾಕ್ಲೇಟೇನೆ, ಆದರೆ ನಚಿಕೇತ್ ತಂದಿರೋದಲ್ಲ, ಇದನ್ನು ನಾವು ಭೂಮಿಗೆ ಸ್ಪೆಷಲ್ಲಾಗಿ ರೆಡಿ ಮಾಡಿಸಿದ್ದೀವಿ. ಏಕೆಂದರೆ ನಾಳೆ ರಾವಣ ದಹನ ಆಗ್ತಾ ಇದೆಯಲ್ಲ, ಅದಕ್ಕೆ ನಾವೇ ಸ್ಪೆಷಲ್ಲಾಗಿ ರೆಡಿ ಮಾಡಿಸಿದ್ದೀವಿ ಅಂತ ಹೇಳ್ಬಿಟ್ಟು ಮಾನಸ್ವಿನಿ ಹೇಳ್ತಾಳೆ. ನೀವೇನು ಹೇಳ್ತಿದ್ದೀರಾ ಅಂದಾಗ ಅಂಜು ಒಂದು ವಿಷಯ ಗೊತ್ತಾ, ಇದರಲ್ಲಿ ಡ್ರಗ್ಸ್ ಮಿಕ್ಸ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇವತ್ತಿನ ಸಂಚಿಕೆ ಇದಾಗಿತ್ತು. ಮತ್ತೆ ನಾಳೆ ಸಿಗ್ತೀನಿ, ಅಲ್ಲೇವರೆಗೂ thank you.